ವಕ್ಫ್ ವಿರುದ್ಧ ಪ್ರೊಟೆಸ್ಟ್ನಲ್ಲಿ ಭಾಗಿಯಾದ ಮುಸ್ಲಿಂ ಮುಖಂಡರು ಜಮೀರ್ ಅಹ್ಮದ್ ರಾಕ್ಷಸ, ಹುಳ ಬಿದ್ದು ಸಾಯ್ತಾನೆ, ಹರಾಮಿ ಆಸ್ತಿ ತೆಗೆದುಕೊಳ್ಳದಂತೆ ಅಲ್ಲಾನೇ ಹೇಳ್ತಾನೆ. ಸಚಿವ ಜಮೀರ್ಗೆ ಹಿಗ್ಗಾಮುಗ್ಗಾ ಜಾಡಿಸಿದ ಮುಸ್ಲಿಂ ಮುಖಂಡ. ಇಸ್ಲಾಂ ಧರ್ಮವನ್ನ ಜಮೀರ್ ಅಹ್ಮದ್ ಕೆಡಿಸ್ತಾ ಇದ್ದಾರೆ. ಧಾರವಾಡದ ಪ್ರತಿಭಟನೆಯಲ್ಲಿಯೇ ಆಯೂಫ್ ಹೇಳಿಕೆ. ನಾವು ಯಾವ ಹರಾಮಿ ಆಸ್ತಿಯನ್ನು ತೆಗೆದುಕೊಂಡಿಲ್ಲ, ಜಮೀರ್ ಬಂದಾಗಿನಿಂದ ಎಲ್ಲ ಆಸ್ತಿ ನಮ್ಮದೇ ಅಂತಾರೆ, ನಿಯತ್ತಾಗಿ ದುಡೀರಿ, ನಿಯತ್ತಾಗಿರಿ ಅಂತ ಅಲ್ಲಾ ಹೇಳ್ತಾನೆ. ಇವರೆಲ್ಲ ಮನುಷ್ಯರಲ್ಲ, ರಾಕ್ಷಸರು ಅಂತ ಆಯೂಫ್ ಹೇಳಿದ್ದಾರೆ. ಅಲ್ಲಾನೇ ನಿಮಗೆ ಮುಂದಿನ ದಿನಗಳಲ್ಲಿ ನೋಡ್ಕೊಳ್ತಾನೆ ಅಂತ ವಿಎಸ್ಪಿ ಪ್ರತಿಭಟನೆಯಲ್ಲಿ ಭಾಗಿಯಾದ ಮುಸ್ಲಿಂ ಮುಖಂಡ ಹೇಳ್ತಾ ಇದ್ದಾರೆ.
ಆಸ್ತಿ ನಮ್ದ, ಯಾರ್ದಿಲ್ಲ. ಅವ ಜಮೀರ್ ಅಹ್ಮದ್ ಹೇಳ್ತಾನ, ಏನಂತ ಕೇಳ್ದ ನೋಡಪ್ಪ, ಇದು ಕಟ್ಟಿದ್ದ ಯಾವ್ದಾರ ದೌ ನೋಡಿದಂದ್ರ ಇದು ಮುಸ್ಲಿಂ ಪ್ರಾಪರ್ಟಿ ಅಂತಾರ. ಇವ್ ರಾಕ್ಷಸ ಅದಾನಲ್ಲ, ಇವ್ ಹುಳ ಬಿದ್ದು ಸಾಯ್ತಾನೆ. ಇವ್. ಏನಂತ ಹೇಳ್ತಾನ ಗೊತ್ತೈತೇನ್ರಿ? ಹರಾಮ್ ತಿಂದ್ರೆ ಹುಳ ಬಿಟ್ಟು ಸಾಯ್ತಾನಂತಾರ. ಯಾವ ಇವಂಗೆ ಯಾವ್ದು ಹುಳ ಬೀಳ್ತದ ಗೊತ್ತಿಲ್ಲ. ಯಾವ್ದು ಧರ್ಮದಿರ್ಲಿ, ನಮ್ದ ಮುಸಲ್ಮಾನ್ದರ ಸಮಾಜ ಒಳಗ ಇದು ಹರಾಮಿದ ಆಸ್ತಿ ತಗೋಬಾರ್ದಂತ ಅಲ್ಲನ ಹೇಳ್ತಾನ. ಇದು ದೋಗಳು ಏನೈತಿಲ್ಲ, ಇದು ಈ ರಾಕ್ಷಸಗಳು ಅದಾರ, ಮನುಷ್ಯರೆಲ್ಲ ಇರು, ಇವ್ರ ಎಲ್ಲ ಆಸ್ತಿ ನಮ್ದ, ಯಾರ್ದಿಲ್ಲ. ಅವ ಜಮೀರ್ ಅಹ್ಮದ್ ಹೇಳ್ತಾನ, ಏನಂತ ಕೇಳ್ದ ನೋಡಪ್ಪ, ಇದು ಕಟ್ಟಿದ್ದ ಯಾವ್ದಾರ ದೌ ನೋಡಿದಂದ್ರ ಇದು ಮುಸ್ಲಿಂ ಪ್ರಾಪರ್ಟಿ ಅಂತಾರ. ಇವಂಗೆ ಯಾವ್ದು ಹುಳ ಬೀಳ್ತದ ಗೊತ್ತಿಲ್ಲ. ಯಾವ್ದು ಧರ್ಮದಿರ್ಲಿ, ನಮ್ದ ಮುಸಲ್ಮಾನ್ದರ ಸಮಾಜ ಒಳಗ ಇದು ಹರಾಮಿದ ಆಸ್ತಿ ತಗೋಬಾರ್ದಂತ ಅಲ್ಲನ ಹೇಳ್ತಾನ. ಇದು ದೋಗಳು ಏನೈತಿಲ್ಲ, ಇದು ಈ ರಾಕ್ಷಸಗಳು ಅದಾರ, ಮನುಷ್ಯರೆಲ್ಲ ಇರು. ಇದು 1975 ಆಕ್ಟ್ ತೆಳಗ್ ಚಾಪ್ಟರ್ ನಂಬರ್ ಅಂದ್ರೆ 4 ಒಳಗ್ರಿ ಇವ್ರ ಗಿಜೆಟ್ ಮಾಡ್ಕೊಂಡಾರೆ. ಅಂದ್ರೆ ಗಿಜೆಟ್ ಪ್ರಾಪರ್ಟಿ ಅಂದ್ಗ ಸರ್, ಇದು ಗಿಜೆಟ್ ಹಾರಿಸ್ಬೇಕು ನೋಡ್ರಿ. ಏನಾರ ಮಾಡಿ ಇದು ಗಿಜೆಟ್ ತೆಗಿಬೇಕ. ಇದು ಯಾವ್ದು ಧರ್ಮದಿರ್ಲಿ, ನಮ್ದು ಅಂತಾರ, ಇದು ನಮ್ಗೆ ಸರಿ ಅನ್ಯಾಯ ಆಗಿಲ್ಲ, ನಮ್ದು ಅಲ್ಲ ಹೇಳಿಲ್ಲ. ಅಲ್ಲಿ ಹೋದ್ರೆ ಯಾರಿಲ್ಲ ಅವ್ರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.